ಮಂಡಿಗೆ ಇದು ಉತ್ತರ ಕರ್ನಾಟಕದ ಪ್ರಸಿದ್ಧ ಸಿಹಿ ತಿಂಡಿ. ಒಂದು ಗಾದೆ ಇದೆ, ಮನಸ್ಸಿನಲ್ಲೇ ಮಂಡಿಗೆ ತಿಂತಾನೆ ಅಂತ. ಅಂದರೆ ವ್ಯಕ್ತಪಡಿಸಲಾಗದಂಥ ಆಸೆಗೆ ಅದೊಂದು ಗಾದೆ ಹೇಳ್ತಾರೆ, ಅಥವಾ ಕನಸು ಕಾಣ್ತಾನೆ ಅನ್ನೋ ಒಂದು ಅರ್ಥದಲ್ಲಿ ಹೇಳ್ತಾರೆ, ಮನಸ್ಸಿನಲ್ಲೇ ಮಂಡಿಗೆ ತಿಂತಾನೆ ಅಂತ. ಈ ಗಾದೆ ಉತ್ತರ ಕರ್ನಾಟಕದಾದರೂ ಕೂಡ ಇಡೀ ಕರ್ನಾಟಕದಲ್ಲಿ ಈ ಗಾದೆ ಬಳಕೆಯಲ್ಲಿದೆ. ಆ ಮಂಡಿ, ಅದರಲ್ಲಿರುವಂಥ ಮಂಡಿಗೆ ಇದು ಇಲ್ಲಿದೆ ನೋಡಿ. ಈ ಮಂಡಿಗೆನ ತುಪ್ಪ ಹಾಲುಗಳ ಜೊತೆಯಲ್ಲಿ ಸೇವನೆ ಮಾಡ್ತಾರೆ. ಯಾಕಂತೇಳಿದರೆ ಇದೊಂದು ವಿಶೇಷವಾದ ತಿಂಡಿ. ಈ ತಿಂಡಿನ ಸಕ್ಕರೆ, ಬೆಲ್ಲ, ಗೋಧಿ ಅದನ್ನು ಬಳಸಿಬಿಟ್ಟು ಮಾಡಿರ್ತಾರೆ. ಗರಿ ಗರಿಯಾದಂಥ ಅದು ತೆಳುವಾದ ಕಾಗದದಂಥ ರೊಟ್ಟಿ ಇದ್ದಂಗೆ ಇದು ಪದರ ಪದರವಾಗಿರುತ್ತೆ. ಅದನ್ನು ನಾವು ಹಾಲಿನ ಜೊತೆಯಲ್ಲಿ ನೆನೆಸಿ, ತುಪ್ಪದ ಜೊತೆ ನೆನೆಸಿ ತಿನ್ಬೋದು. ಬರೀ ತುಪ್ಪದ ಜೊತೆಗೆ ಕೂಡ ನಾವು ಅದನ್ನು ತಿನ್ಬೋದು. ಅದೊಂದು ಹಾಗೇನೂ ತಿನ್ಬೋದು. ಆದರೆ ತುಪ್ಪದ ಜೊತೆಗೆ ಅದರ ಸವಿಯುವಂಥದ್ದು ಅದೊಂದು ವಿಶೇಷ ರುಚಿ. ಹಾಲಿನ ಜೊತೆಗೆ ತಿನ್ನಬೇಕಾದ್ರೆ ಅದೊಂದು ರುಚಿ. ಇದು ವಿಶೇಷವಾದಂಥ ಉತ್ತರ ಕರ್ನಾಟಕದ ಸಿಹಿ ತಿಂಡಿ. ಇದನ್ನು ಹಬ್ಬ ಹರಿದಿನಗಳಲ್ಲಿ ಹೆಚ್ಚಾಗಿ ಮಾಡ್ತಾರೆ. ಇನ್ನೂ ಒಂದು ಉತ್ತರ ಕರ್ನಾಟಕದಲ್ಲಿ ಇನ್ನೊಂದಿದೆ. ಮದುವೆ ಹಿಂದಿನ ದಿನ ಮದುಮಗನಿಗೆ, ವರನಿಗೆ ಮಂಡಿಗೆ ತಿನ್ನಿಸ್ಲೇಬೇಕು ಅಂತ ದೊಡ್ಡ ಪ್ರಮಾಣದಲ್ಲಿ ಮಾಡ್ತಾರೆ. ದೊಡ್ಡ ದೊಡ್ಡದು ಮಾಡ್ತಾರೆ ಮಂಡಿಗೆನ. ಇದು ಮಾರುಕಟ್ಟೆನಲ್ಲಿರುವಂಥ ಮಂಡಿಗೆ. ಇದು ಉತ್ತರ ಕರ್ನಾಟಕದ ಕೆಲವು ಸಿಹಿ ತಿಂಡಿ ತಯಾರಕರು ತಯಾರು ಮಾಡಿ ಮಾರ್ತಾರೆ. ಇದು ಗೊತ್ತಿಲ್ಲದವರಿಗೆ ಇದರ ರುಚಿ ಗೊತ್ತಿಲ್ಲ. ಇಲ್ಲಿ ನೋಡಿ, ಈ ಮಂಡಿಗೆಯನ್ನು ನೀವು ಪುಡಿ ಪುಡಿ ಮಾಡಿ ಒಂದು ಪ್ಲೇಟ್ನಲ್ಲಿ ಹಾಕ್ಕೊಳ್ಳಿ. ಅದಕ್ಕೆ ಪೊಟ್ಟಣದಲ್ಲಿ ಬಂದಿದೆ, ಅದನ್ನು ಹಾಕ್ಕೊಳ್ಳಿ. ಇದಕ್ಕೆ ನಿಮ್ಮ ಮನೆಯಲ್ಲಿರುವಂಥ ತುಪ್ಪ ಅಥವಾ ನಂದಿನಿ ತುಪ್ಪ, ಯಾವುದೇ ತುಪ್ಪವನ್ನು ಕೂಡ ನೀವು ಇದಕ್ಕೆ ಹಾಕ್ಕೊಳ್ಳಿ. ತುಪ್ಪ ಸೇರಿದಾಗ ಮಂಡಿಗೆಗೆ ಒಂದು ವಿಶೇಷವಾದ ರುಚಿ ಬರುತ್ತೆ. ನಾವು ದಕ್ಷಿಣ ಕರ್ನಾಟಕದಲ್ಲಿ ಇದು ಬಳಕೆ ಕಡಿಮೆ ಇರುವಂಥ ಸಿಹಿ ತಿಂಡಿ. ಇದು ಉತ್ತರ ಕರ್ನಾಟಕದವರಿಗೆ ಇದು ಕಾಯಂ ತಿಂಡಿ. ಇದು ಅವರಿಗೆ ಅದರ ಬಳಕೆ ಗೊತ್ತು, ತಯಾರಿನೂ ಗೊತ್ತು. ನೋಡಿ, ತುಪ್ಪದ ಜೊತೆಗೆ ಇದನ್ನು ನೆನೆಸ್ಕೊಂಡು ಗರಿ ಗರಿಯಾದಂಥ ಮಂಡಿಗೆಯನ್ನು ತಿಂದುಬಿಟ್ರೆ ಬಾಯಲ್ಲಿ ಕರಗಿ ಹೋಗುತ್ತೆ. ಮತ್ತು ಅದು ಕೊಡುವಂಥ ಅನುಭವ ವಿಶೇಷವಾದಂಥ ಅನುಭವ ಆಗಿದೆ. ಇದು ತುಪ್ಪದ ಜೊತೆಗೆ. ಈಗ ನಾವು ಹಾಲನ್ನು ಹಾಕೋಣ.
ಹಾಲನ್ನು ತಣಿಸಿ ಅದ್ರ ಜೊತೆಗೆ ಹಾಕಿ. ಅದಕ್ಕೇನು ಮತ್ತೆ ಸಕ್ಕರೆ ಬೆಲ್ಲ ಸೇರಿಸ್ಬೇಡಿ, ಬರೀ ಹಾಲನ್ನು ಮಂಡಿಗೆಗೆ ಜೊತೆಗೆ ಹಾಕಿ. ಮತ್ತು ತುಪ್ಪನೂ ಕೂಡ ಅದ್ರ ಜೊತೆಗೆ ಸೇರಿಸಿ. ನನಗೆ ಹಾಲು ತುಪ್ಪ ಎರಡೂ ಸೇರಿಸಿ ಮಂಡಿಗೆ ತಿನ್ನೋದು ಬಹಳ ಇಷ್ಟ. ಅವೆರಡೂ ಸೇರಿದರೆ ಮಾತ್ರ ಅದರ ಕಾಂಬಿನೇಷನ್ ಒಂದು ವಿಶೇಷವಾದ ರೀತಿಯಲ್ಲಿ ಅನುಭವಕ್ಕೆ ಬರುತ್ತೆ. ಅದನ್ನೆಲ್ಲ ಸೇರಿಸ್ಕೊಂಡ್ಬಿಟ್ಟು ನೀವು ಪುಡಿ ಮಾಡಿಬಿಟ್ರೆ ಆಯಿತು. ಅದು ಪುಡಿಯಾದಾಗ ಆ ಒಂದು ಮಂಡಿಗೆಯ ಪುಡಿಗೆ ಹಾಲು ತುಪ್ಪ ಸೇರಿ ನೆಂದಾಗ ಅದನ್ನು ತಿನ್ನೋದಕ್ಕೆ ಭಾರಿ ಒಂದು ಖುಷಿ ಕೊಡುತ್ತೆ. ನೋಡಿ, ಇಲ್ಲಿ ಈ ರೀತಿ ನಾನು ಹಾಲು ತುಪ್ಪ ಸೇರಿಸಿದ್ದೀನಿ. ಸೇರಿಸ್ಬಿಟ್ಟು ಅದನ್ನು ಹಾಲಿನ ಜೊತೆಗೆ ಮತ್ತು ತುಪ್ಪದ ಜೊತೆಗೆ ಚಮಚದಲ್ಲಿ ಮಿಶ್ರ ಮಾಡ್ತಾಯಿದ್ದೀನಿ. ಈ ರೀತಿ ಮಿಶ್ರ ಮಾಡಬೇಕು. ಅದು ಯಾಕಂದರೆ ಅದು ಪೇಪರ್ ರೀತಿ ಇರೋದ್ರಿಂದ ಸುಮ್ಮನೆ ಮುಟ್ಟಿದ್ರೆ ಸಾಕು, ಪುಡಿ ಪುಡಿ ಪುಡಿಯಾಗಿ ಹೋಗ್ತಾ ಇರುತ್ತದು. ಈ ರೀತಿ ನೀವು ಬೆರೆಸ್ಕೊಳ್ಳಿ. ಬೌಲಲ್ಲಿ ಬೆರೆಸ್ಕೋಬೋದು, ತಟ್ಟೆಯಲ್ಲಿ ಬೆರೆಸ್ಕೋಬೋದು, ಇನ್ನೂ ಜಾಸ್ತಿ ಪ್ರಮಾಣದಲ್ಲಿ ಕೂಡ ನೀವು ಬೆರೆಸಿ ಅದನ್ನು ತಿನ್ಬೋದು. ನೋಡಿ, ಇದನ್ನು ಈ ರೀತಿ ಎಲ್ಲ ಮಿಶ್ರ ಆಗಿದೆ. ಈ ಮಿಶ್ರ ಆಗ್ತಾ ಆಗ್ತಾನೆ ಇದನ್ನು ನೀವು ಚಮಚದಲ್ಲಿ ತಗೊಳ್ಳಿ. ಅದನ್ನು ಚಮಚದಲ್ಲಿ ತಗೊಂಡು ನೀವು ತಿಂದಾಗ ನಿಮಗೆ ಗೊತ್ತಾಗುತ್ತೆ. ಈ ಉತ್ತರ ಕರ್ನಾಟಕದ ಮಂಡಿಗೆ ಬಹಳ ಪ್ರಸಿದ್ಧವಾದಂಥ ತಿಂಡಿ ಇದು. ನೋಡಿ, ಈ ರೀತಿ ಇರುತ್ತೆ. ಇದನ್ನು ತಿನ್ನಿ. ನನಗಂತೂ ಭಾರಿ ಖುಷಿ ಕೊಟ್ಟದಂಥ ತಿಂಡಿ ಮಂಡಿಗೆ.